ರಘು ಅವ್ರು ಮೆಸೇಜ್ ಮಾಡಿದ್ದಾರೆ, ನಾನು ನೋಡೇ ಇಲ್ಲ. ಅಯ್ಯೋ, ನನ್ನ ಮೇಲೆ ಇಷ್ಟು ಪ್ರೀತಿ. ಊಟ ಆಯ್ತಾ, ಏನು ಮಾಡ್ತಾ ಇದೆಯಾ, ಅಯ್ಯೋ ಟೈಮ್ ಟೈಮ್ಗೂ ನನಗೆ ವಿಚಾರಿಸ್ತಾ ಇರ್ತಾರೆ. ಕಾಲ್ ಮಾಡಿದ್ದಾರೆ, ಆದರೆ ನಾನು ನೋಡ್ಕೊಂಡೇ ಇಲ್ಲ. ಓ, ಮೀಟಿಂಗಲ್ಲಿದ್ದೀನಿ, ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾನು ಕಾಲ್ ಮಾಡ್ತೀನಿ ಅಂತ ಮೆಸೇಜ್ ಬೇರೆ ಹಾಕಿದ್ದಾರೆ. ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಕಾಲ್ ಮಾಡ್ತೀನಿ. ಅಪ್ಪ, ನನ್ನ ಮೇಲೆ ಎಷ್ಟು ಆಸೆ ರಘು ಅವ್ರಿಗೆ, ನಾನಂತಂದರೆ ಭಾಳ ಆಸೆ.
ಥು, 24 ಗಂಟೆ ಯಾವಾಗಲೂ ಫೋನು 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 ಫೋನು. ಥು, ಹೋಗತ್ತ. ಅಲ್ಲ, ನಿಮ್ಮ ಅಮ್ಮಯ್ಯನಂಗೇನೆ ಕಲಿ ನೀನು. ನಿಮ್ಮ ಅಮ್ಮಯ್ಯನೇ ಯಾವಾಗ್ಲೂ 24 ಗಂಟೆ ಫೋನ್ ಹಿಡ್ಕೊಂಡು ಯಾವಾಗಲೂ ಮಾತಾಡ್ಕೊಂಡು 24 ಗಂಟೆ ಫೋನ್ ನೋಡ್ಕೊಂಡು ಕುಕ್ಕೊಂಡಿರ್ತಾಳಲ್ಲ, ನೀನು ನಿಮ್ಮ ಅಮ್ಮಯ್ಯನಂಗೆ ಆಗಿದ್ಯಾ. ಥು, ನಿನ್ನ ಹಣೆ ಬರ್ಕೊಟ್ಟು ಬೆಂಕಿ ಹಾಕ.
ಅಪ್ಪ, ಯಾಕಪ್ಪ ಹಿಂಗಾಡ್ತೀಯ ನೀನು? ಹೋಗು, ನಿನ್ಗೇನು ಸುಮ್ಮನೆ ನಮ್ಮ ಸುಮ್ಮ ನೋಡ್ತಾ ಕುತ್ಕೊಂಡಿದ್ರೆ ನಿನ್ಗೇನಾಗುತ್ತೆ?
ಊರಾಗೆಲ್ಲನ ರಮ್ಮಯ್ಯನಂಗೆ ಕಾಣಲ್ಲ ಆ ಪಿಳ್ಳೆನೂ ಯಾವಾಗಲೂ ಫೋನು ಫೋನು ಫೋನ್ ಹಿಡ್ಕೊಂಡು ಯಾವಾಗಲೂ ಹೊಲ್ಕಿಸ್ಕೊಂಡು ಕುಕ್ಕೊಂಡಿರುತ್ತೆ, ಫೋನ್ ಹಿಡ್ಕೊಂಡು ಸುಮ್ಮನೆ ಫೋನ ಮಾತಾಡ್ತಿರುತ್ತೆ ಅಂತೇಳಿ ಎಲ್ಲ ಹಂಗೆ ಅಂತಾರೆ. ನನಗೆ ಮರ್ಯಾದಿರಲ್ಲ ನಿಮ್ಮಿಂದನ. ಥೂ, ಹೋಗು.
ಈಟ್ ಹಾಕ್ಯಂಬಂದ್ಬಿಟ್ರೆ ನಿಲ್ಲಲ್ಲ. ರಾಮ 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 ರಾಮ. ಏ, ಒಂದು ಈಟ್ ಹಾಕ್ಯಂಬಂದ್ರೆ ಸಾಕು, ಹಂಗೆ ಹೆಂಗ್ ಆಡ್ತಿರ್ತಾನೆ ಅಪ್ಪ. ಸುಮ್ಕಿರಕ್ಕಾಗಲ್ಲ. ಪಿಳೆ ಮೇಲೆ ಯಾಕೆ ಹೋಗ್ತೀಯ ನೀನು? ನೀನು ಕುಡ್ದೇನೋ ಸುಮ್ಮನೆ ತೆಪ್ಪನ್ ಬಿದ್ದಿರೋ ಪಿಳೆ ಮೇಲೆ ಹೋಗೋದ್ ಕಲ್ತಿದೀಯ. ಯಾಕೆ ಮಾರಮಂಟಿ, ಏನಾತು? ಏ ಅಯ್ಯಪ್ಪ, ಕುಡ್ದು ಬಂದಾಗ ಸುಮ್ಮನೆ ನೀರನ್ನ ಅಂಬಲ್ಲ, ಒಂದು ಈಟ್ ಹಾಕ್ಯಂಬಂದ್ರೆ ಸಾಕು, ನಿಲ್ಲದೇ ಇಲ್ಲ. ರಾಮ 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 ರಾಮ, ಹೆಂಗ ಲಂಗಳಕ ಲಂಗಳಕ ಅಮ್ಮಂಗ ಆಡ್ತಾನೆ ಯಪ್ಪ. ಏ ಹೋಗು. ಒಂದು ಈಟ್ ಕುಡಿದ್ರೆ ಹಂಗೆ ಹೆಂಗ್ ಆಡ್ತಿರ್ತಾನೆ, ಸುಮ್ಮನಿರಕ್ಕಲ್ಲ. ಹುಡುಗಿ ಮೇಲೆ ಯಾಕೆ ಹೋಗ್ತೀನಿ ನೀನು? ಅಯ್ಯೋ, ಅಪ್ಪ ಗೊತ್ತಾಗಲೇ ನಿಲ್ ಹೋಗತ್ತಾಗ. ರಂಗಣ್ಣ ಅಂಕಲ್, ಯಾಕೆ ಬೈತೀರಾ? ಪಾಪ ಜೀವಿತ ತುಂಬ ಒಳ್ಳೆ ಹುಡುಗಿ, ಯಾಕೆ ಬೈತೀರಾ ರಂಗಣ್ಣ ಅಂಕಲ್?
ಸುಮ್ಮನಿರಮ್ಮ ತಾರಮ್ಮ, ನಿನಗೇನು ಗೊತ್ತೈತೆ? ಯಾವಾಗಲೂ 24 ಗಂಟೆ ಮನೆಯಾಗಳು ಬದುಕ ಬಾಳ ಮಾಡೋದು ಬಿಟ್ಟು ಬರೀ 24 ಗಂಟೆ ಬರೀ ಫೋನ್ ಹಿಡ್ಕೊಂಡು ಹೊಲ್ಕಿಸ್ಕೊಂಡು ಕೂಕಮತ್ತಿ. ಹೆಣ್ಮಕ್ಳು ಹಿಂಗಿದ್ರೆ ಹಂಗೆ? ನನಗೇನ ಹಿಂಗಿದ್ರೆ ಸೋರ್ ಬರಲ್ಲ. ಅದಕ್ಕೆ ಹೇಳಿರೆ ಅವಳು ಅವ್ರ ಅಮ್ಮ ಹೆಂಗೆ ನನ್ನ ಮೇಲೆ ಬತ್ತಾಳು ಉದ್ದಕ್ಕೆ. ಹಾಂ, ಒಳ್ಳೇದು ಹೇಳಿರಿ ಉದ್ದಕ್ಕೆ ಬತ್ತಾಳೆ ಅವಳು ಹಂಗೇನೆ. ಹ್ಞೂ, ಮಗಳೂ ತಾಯಂತೆ ಮಗಳು ನೂಲ್ನಂತೆ ಸೀರೆ ಅಂತ ಗಾದೆನೇ ಐತಿ.
ನಾನೇನೇನು ಹೇಳ್ಕೊಟ್ಟಿದ್ದೀನಿ ಅವಳಿಗೆ? ಇವಾಗಿನ ಹುಡುಗಿಯರೇ ಅಷ್ಟು ಎಲ್ಲ ಫೋನ್ ಇಟ್ಕೊಂಬ ಸಹಜ, ಮಾತಾಡೋ ಸಹಜ, ನೋಡೋ ಸಹಜ. ಬೇಜಾರಕ್ಕೆ ಇನ್ನೇನು ಮಾಡ್ತಾರೆ? ಫೋನ್ ಇಟ್ಕೊಂಡು ಕೂಕಂತಾರೆ. ಇದು ಅಪ್ಪ ಗೊತ್ತಾದ್ರೆ ಅಲ್ವೇ? ಹಾಂ, ಹೋಗು. ನಿಂಗೇನು ಹೇಳ್ತೀಯ? ನೀನು ನನಗೇನು ಹೇಳಕ್ ಬರಬೇಡ ನೋಡಿ, ಹೇಳಿರ್ತೀನಿ. ನೀನೇನು ಹೇಳ್ಕೂಡ್ದು.
ಈಗ ಗೊತ್ತಾಗಲ್ಲ ಕಣೆ ನಿನಗೆ, ಯಾರನ್ನ ಕರ್ಕೊಂಡು ಓಡೋಗ್ತಾಳಲ್ಲ ಅವಾಗ ಗೊತ್ತಾಗುತ್ತೆ, ಅವಾಗ ಹೇಳ್ತೀನಿ ನಾನು. ಈಗ ಹೇಳಲ್ಲ, ಆಗ್ಬಾರದ್ದಾದಾಗ ಹೇಳೋದು.
ಹೋಗ್ಲೇಳು, ಅವಳ ಹಣೆ ಬಾರ್ದಾಗಿದ್ರೆ ಹೋಗ್ತಾಳೆ, ಮದ್ವೆ ಆಗ್ತಾಳೆ, ಹೋಗ್ಲೇಳು. ಅವಳು ಹಂಗೆ ಆಗ್ಲೇಳು, ಏನು ಹಂಗೆ ಆಗ್ಲೇಳು. ನಾನು ಖರ್ಚು ಉಳಿತೈತೆ ಅಂತ ಇದ್ದೀನಿ, ಹಂಗೆ ಹೋಗಿ ಆಗ್ಲೇಳು. ನಾನು ಮದುವೆ ಮಾಡಕ್ ಆಗಲ್ಲ, ಹೋಗಿ ಹಂಗೆ ಆಗ್ಲೇಳು. ಅವಳ ಹಣೆ ಬಾರ್ದಾಗಿದ್ರೆ ಹಂಗೆ ಆಗುತ್ತೇನು? ಆಗ್ಲೇಳು, ಖರ್ಚು ಉಳಿಲಿ ನಾನು ಅಂತಲೇ ಇದ್ದೀನಿ. ಅವಳ ಹಣೆ ಬಾರ್ದಾಗಿದ್ದಂಗೆ ಆಗುತ್ತೆ ಯಾವುದೇ ಆಗಲಿ. ಅಲ್ಲ ನಮ್ಮ ತಾರು ಏನು ಇವಾಗಿನ ಕಾಲದಾಗೇನು ಇದು ಮಾಡ್ಕೊಂಬಕ್ ಹೋಗಲ್ಲ, ಆಗ್ಲೇಳು ಅಂತ ನಾನು ಹಂಗೆ ಹೇಳೋದು. ಅವಳ ಹಣೆ ಬಾರ.
ನಮ್ದಂತನೂ ಇಂಥ ರೋಸು. ಅವಳ ನಾನ ಇಷ್ಟಪಟ್ಟಾರ ನಾಲ್ಕು ಸೆನಕ್ಕಿರ್ಲಿ ಹೇಳಿ ಬಿಡು. ನಾನು ಅದನ್ನೇ ಹೇಳಿರೋದು ಅವಳಿಗೆ. ಏನು ಮಾಡೋಕ್ಕಾಗಲ್ಲ, ಇವಾಗೆಲ್ಲ ಅವೆಲ್ಲ ಮಾಮೂಲಿ. ಇವಾಗೆಲ್ಲ ನಾ ಲವ್ ಮಾಡೋದು, ಮದುವೆ ಆಗೋದು, ಈ ರೀತಿ ಎಲ್ಲ ಸಹಜ ರಂಗಣ್ಣ ಅಂಕಲ್ ಬಿಡಿ. ಹಾಂ, ಆ ಥರ ಎಲ್ಲ ಏನಿಲ್ಲ. ಸುಮ್ಮನೆ ಫ್ರೆಂಡ್ ಜೊತೆ ಮಾತಾಡೋದು, ಅದೆಲ್ಲ ಫ್ರೆಂಡ್ ಕಾಂಟ್ಯಾಕ್ಟ್ ಇಟ್ಕೊಂಡು ಆ ರೀತಿ ಇರ್ತಾರಷ್ಟೇ ಇವಾಗಿನ ಕಾಲದ ಹುಡುಗಿಯರು. ಆ ರೀತಿ ಎಲ್ಲ ಏಕೆ ನೀವು ನಿಮ್ಮ ಮಗಳ ಬಗ್ಗೆನೇ ತಪ್ಪಾಗಿ ತಿಳ್ಕೊಂತೀರ ರಂಗಣ್ಣ ಅಂಕಲ್?
ಸುಮ್ಕಿರಮ್ಮ ಸಾಕು, ನನಗಿಂಥದಂದ್ರೆ ಸರ್ ಬರಲ್ಲ. ಒಂದು ಜೊತೆ ಉಪವಾಸ ಇರು ಬೇಕಾರೆ, ನನಗಿಂತ ಬಂದರೆ ಆಗಲ್ಲ.
ಯಾಕೆ ದುಡ್ಡು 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 ದುಡ್ದು ಎಳ್ದಾಕ್ತೀಯಾ? ಅಲ್ಲೇ 500 ರೂಪಾಯಿ ದುಡಿದ್ರೆ 100 ರೂಪಾಯಿ ಕುಡಿಯೋಕೆ ಸಾಲು ನಿನಗೆ. ಹ್ಞೂ, ಇನ್ನಾಮ ಮಾತಾಡಕ್ಕೆ ಬೇರೆ ಬತ್ತೀಯ. ಸುಮ್ಮನೆ ನಾವು ಹೋಗು. ಹ್ಞೂ, ಆ ಹುಡುಗಂದ ಮದುವೆ ಮಾಡೋದು ಕಲಿ. ಅವನಿಗೊಂದು ಹೆಣ್ಣು ನೋಡಿ, ಇವಳೆಲ್ಲ ನಾ ಮದುವೆ ಮಾಡೋ ಜವಾಬ್ದಾರಿ ನಮ್ದು. ಹೋಗ್ಲಾಳ ಅವಳು ಹಣೆ ಬರ್ದಾಗಿದ್ರೆ ಹಂಗೆ ಹೋಗಿ ಮದುವೆ ಆಗ್ಲಾಳು, ಹಂಗೆ ಆಗ್ಲಾಳು ಏನು.
ಥೂ, ಊರಾಗೆಲ್ಲನ ಅಲ್ಲಿ ಹೋಗು, ರೋಡ್ನಾಗೆಲ್ಲ ಹೆಂಗೆ ಮಾತಾಡ್ತಾ ಇದ್ದಾರೆ ನಿನ್ನ ಬಗ್ಗೆ ಅಂತ. ಥೂ, ಅವ್ರ ಅಮ್ಮನಂತ ಅದೇ ಆಗೈತೆ ಅಂತಾರೆ. ಯಾವಾಗಲೂ ನೀನು 24 ಗಂಟೆ ಫೋನ್ ಇಟ್ಕೊಂಡು ಮಾತಾಡಿ ಮಾತಾಡಿ ನೀನು ನೋಡಿ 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 ಅದು ಹಂಗೆ ಕಲ್ತೈತಿ. ಹ್ಞೂ, ಹೋಗು, ಯಾರು ನಾನು ಕೇಳ್ಕೆ ಬರಕ್ಕೆ ಹೋಗು.
ಸುಮ್ಮನೆ ಹೋಗ್ತೇನಪ್ಪ, ನೀನು ಮಾತಾಡಬೇಡ, ನೀನು ಮಾತಾಡ್ಕೊಡ್ದು, ನೀನು ಮಾತಾಡೋ ಅಂತ ಅಧಿಕಾರ ಇಲ್ಲ. ನಾನು ಯಾರನ್ನಾದ್ರೂ ಮದುವೆ ಆಗ್ತೀನಿ. ನನಗೆ ಫಾರಿನಲ್ಲಿರೋ ಅಂತ ಹುಡುಗ ಸಿಕ್ಕಿದ್ದಾನೆ. ಫಾರಿನ್ ಹುಡುಗ ಗೊತ್ತಾ? ಹಾಂ, ನಾನು ಇದ್ದಿದ್ದಂಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಫಾರಿನ್ ಹುಡುಗ ನನಗೆ ಸಿಕ್ಕಿರೋದು.
ಯಾರು ಸಿಕ್ಕವ್ರ? ನಾನು ಹೇಳ್ತೀನಿ, ಇವಾಗ ಹೇಳಲ್ಲ, ಹೇಳ್ತೀನಿ ತಡಿ. ಗೌರವಾಗೆ ಅವೆಲ್ಲ ಬಿಟ್ಟು ಯಾವ ಪಾರಿನ ಬೇಡ, ಯಾವುದು ಬೇಡ, ಸುಮ್ಮನೆ ನಾವೆಲ್ಲಿ ಕೊಡ್ತೇವ ಅಲ್ಲಿ ತೆಪ್ಪನ ಮದುವೆ ಆಗತ್ ಕಲಿ. ತೆಪ್ಪನ ಮದುವೆ ಆದರೆ ಒಂದು ಹೋತು, ಇಲ್ಲ ಅಂತಂದರೆ ಏನಿಲ್ಲ.
ಇಷ್ಟಪಟ್ಟಾರನೇ ಆಗ್ಲ, ನನ್ನ ಮಗಳು ಯಾರನ್ನ ಇಷ್ಟಪಡ್ತಾಳ ಅವಳಿಗೆ ಕೊಟ್ಟು ನಾನು ಮದುವೆ ಮಾಡ್ತೀನಿ. ಹಾಂ, ನೀವೆಲ್ಲ ಬಿಟ್ಟು ಬಿಡ್ಬೇಕು ನೀನು. ಸುಮ್ಮನೆ ನಿಂದೇನು ನಡೆಯಂಗಿಲ್ಲ, ನೀನು ಸುಮ್ಮನೆ ಇರ್ಬೇಕು ನೀನು. ನಿಂದೇನು ನಡೆಯಲ್ಲ ನೀನು. ಇಲ್ಲಡ್ ಕೂಲಿ ಮಾಡ್ಕೊಂಡು ಸುಮ್ಮನೆ ತೆಪ್ಪನೆ ಬಿದ್ದಿರ್ಬೇಕು ಅಷ್ಟೇ ನಿಂದು. ನೀನು ಹೇಳಿದ್ದೇನು ನಡೆಯಲ್ಲ ನಮ್ಮ ಮನೆಯಾಗಿ. ಓ
ಮಾಡ್ತೀನಿ ತಡಿಯೇ. ಹ್ಞೂ, ನಿಂದು ಯಾಕೆ ಅಷ್ಟು ಜಾಸ್ತಿ ಆತ್ ತಡಿಯೇ, ಮಾಡ್ತೀನಿ.
ಯಾಕೆ ಮಾರಮಂಟಿ, ಏನಾಯ್ತು? ಯಾಕೆ ಯಪ್ಪ ಹಿಂಗಾಡ್ತಾ ಐತಿ ರಂಗಣ್ಣಂಕಲ್ಲು? ಏನು ತಿಂದು ಹೆಚ್ಚಾಗೈತಿ. ಮಾಡಿಕ್ತೀನಲ್ಲ ಕೂಳ ತಿಂತಾನೆ ಬಿಗ್ಗೆಗೆ ಸುಡ್ ಸುಡದ ಮೂರೊತ್ತುನು ಬಿಸಿ ಬಿಸಿಯದ್ ಮಾಡ್ತೀವಲ್ಲ ತಿಂತಾನೆ, ಅದಕ್ಕೆ ಕುಗ್ಸುತ್ತಿ. ಅಲ್ಲ ಹುಡುಗಿಯ ಫೋನ್ನಾಗೆ ಸುಮ್ಮನೆ ನೋಡ್ತಿರುತ್ತೆ, ಅದಕ್ಕೆ ಫೋನ್ನಾಗ ಅವ್ರತ ಮಾತಾಡ್ತಾಳೆ ಇವ್ರತ ಮಾತಾಡ್ತಾಳೆ ಅಂತ ಹೆಂಗ್ರಾಡ್ತಾನ ಹಂಗೇನಿ. ಹ್ಞೂ, ಮಾತಾಡ್ಕೊಂಬ್ಲೇಳು ಹಣೆ ಬಾ, ಅವಳ ಹಣೆ ಬರ್ದಾಗಿದ್ರೆ ಹೋಗ ಆಗ್ಲೇ ಹೇಳು. ಏನು ಏ ನಾವ್ ಏನು ಲೆಕ್ಕಕ್ಕಿಕೊಂಡಿಲ್ಲ ಅವನ ಮನೆಯಾಗಿ, ಸುಮ್ಮನೆ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ ಇವನು.
ಅಮ್ಮ ಏನಂತವ ಅಪ್ಪಂದು?
ನೋಡ್ ಪಾಪ, ಅವಳು ಸುಮ್ಮನೆ ಫೋನ್ ಹಿಡ್ಕೊಂಡು ಕುಕ್ಕೊಂಡವಳೆ. ಅದಕ್ಕೇನೆ ಅವನಾಗೇನೆ ಅಯ್ಯಪ್ಪ ಒಂದಿಟ್ಟು ಹಾಕ್ಕೊಂಬಂದವನೇ, ಅದಕ್ಕೆ ಅವಳು ಯಾಕೆ ಫೋನ್ ಹಿಡ್ಕೊಂಬದು, ಅವಳು ಯಾಕೆ ಫೋನ್ ನೋಡೋದು ಅಂತ ಇವನಾಗಿ ಹಂಗೆ ಅದಕ್ಕೆ ಅವಳು ಹಣೆ ಬರ್ದಾಗಿದ್ರೆ ಆಗ್ಲೇ ಬಿಡು ಅಂತ ಇದ್ ನಾನು. ಹೇಳೆ ಒಳ್ಳೆ ಹುಡುಗ ಸಿಕ್ಕೇನೆ, ಪಾರಿನ ಹುಡುಗ, ಪಾರಿನ ಕೆಲಸ ಮಾಡ್ತೀರಂತ ಹುಡುಗ ಸಿಕ್ಕೇನೆ, ಫೋನಾಗೆ ಮಾತಾಡ್ತಿರ್ತಾಳೆ. ಹ್ಞೂ ಬಿಡು, ನಮ್ಗಂತೂ ಕೊಟ್ಟು ಮಾಡೋಕ್ಕಲ್ಲ, ಪಾರಿನಾಗಿರೋ ಹುಡುಗನ ಆಗ್ಲೇ ಹೇಳು, ಅದಕ್ಕೆ ಬತ್ತೀನಿ ಅಂತ ಹೇಳಿ ನೀನು ಒಂದು ವಾರ ಬತ್ತಿದಂಗೆ ಕೊಟ್ಟು ಮದುವೆ ಮಾಡ್ತೀವಿ ಕಣೆ ಅಂಜಲಿ ತಾರು. ಹ್ಞೂ ಮಾಡಿ ಸುಮ್ಮನೆ ಒಟ್ಟನು ಯಾ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಅಯ್ಯಪ್ಪನ ಕತೆ ಕಟ್ಕೆ ಏನು ದುಡ್ದು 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 ಇದು ಮಾಡುತ್ತೆ ನಮ್ಮಂಗೆ ದೊಡ್ಡ ಮಾತಾಡಕ್ಕೆ ಬರುತ್ತೆ.
ಯಾವ ಅಪ್ಪಂದು ಏನು ತಲೆ ಕೆಡ್ಸ್ಕೊಂತೀರಿ ಹೇಳತ್ತ, ಅದನ್ನೆಲ್ಲ ಏನು ತಲೆ ಕೆಡ್ಸ್ಕೊಂಡದು?
ಯಪ್ಪನ ಲೆಕ್ಕಕ್ಕೆ ಕೇಳಿಲ್ಲ, ನಮ್ಮ ಹುಡ್ಗಂದೇ ಲೆಕ್ಕ ನಮ್ಮ ಮನೆಯಾಗೆ. ನಮ್ಮ ಪಾಪ ಹೇಳ್ದಂಗೆನೇ ಎಲ್ಲನ, ನಮ್ಮ ಪಾಪ ಹೆಂಗೆ ಹೇಳ್ತಾನ ಹಂಗೆ ನಮ್ಮ ಮನೆಯಾಗೆ. ಹ್ಞೂ, ನನ್ನ ಮಗ ಹೆಂಗೆ ಹೇಳ್ತಾನ ನಮ್ಮ ಜೀವ ಹಂಗೇನೆ. ಹ್ಞೂ, ನಮ್ಮ ಜೀವ ಹೆಂಗೆ ಹೇಳ್ತಾನ ಹಂಗೇನೆ ನಾವು. ನಮ್ಮ ಮನೆಯಾಗೆ ಯಾವುದೂ ನಾನು ಇದು ಮಾಡೋಕ್ಕೋಗಲ್ಲ. ಯಾರು ಹೆಂಗೆ ಹೇಳ್ತಾರ ಹಂಗೆ ನಾವು ಇದು ಮಾಡೋಕ್ಕೋಗಲ್ಲ. ನಮ್ಮ ಹುಡುಗ ಹೆಂಗೆ ಹೇಳ್ತಾನೆ ಹಂಗೆ ಅಷ್ಟೇ. ನಾವು ಈ ಅಪ್ಪಂದು ಏನು ಕೇಳಲ್ಲ ನಾವು. ಪಾಪ ನಮ್ಮ ಹುಡುಗ ಒಪ್ಪಿ ಅವ್ನು ಯಾಲೇನಿ ಯಮ್ಮ, ಅವಳು ಯಾರು ಒಪ್ತಾಳ ಅವ್ರಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ನಮ್ಮ ಹುಡುಗನೇ ಹೇಳವನೆ. ನಾನು ಹಂಗೆ ಅಂದ್ಕೊಂಡಿರೋದು. ಹಾಂ, ಅವ್ರು ಹಂಗೆ ಮಾತಾಡ್ತಾ ಮಾತಾಡ್ಲಿ ಹೇಳು.
ಏ, ಅವ ಅಪ್ಪಂದು ಏನು ಲೆಕ್ಕ ಹೇಳತ್ತ? ಅವ ಅಪ್ಪಂದು ಏನು ಲೆಕ್ಕಕ್ಕೆ ತಕೊಂತೀರ? ಅವ ಅಪ್ಪಂದು ಏನು ಲೆಕ್ಕ ಇಲ್ಲ.
ಏ, ಸುಮ್ಮನೆ ಅವ್ರ ಹಣೆ ಬರ್ದಾಗ ಇದ್ದಂಗೆ ಸುಮ್ಮನೆ ಕೊಟ್ಟು ಮದುವೆ ಮಾಡ್ರಿ ನೀವು ಇಷ್ಟಪಟ್ಟವ್ರಿಗೆ. ಏ, ನಾನು ನಮ್ಮ ಹುಡುಗ ಆಲೇ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನಮ್ಮ ಹುಡುಗ ನಾನಂತ ನಮ್ಮನೆ ಬರಂತ ಹಿಂಗಾತು. ನಾನು ಮದುವೆಗಿನ ಮುಂದಾಗೆ ಭಾಳ ಇಷ್ಟಪಟ್ಟಿದ್ದೆ ಕಣೆ. ಆದ್ರೆ ನಾವು ಇಷ್ಟಪಟ್ಟಾರ ಆಗಕ್ಕಾಗಲಿಲ್ಲ. ಹೋಗಿ ಹೋಗಿ ಇಂಥ ಕುಡುಕ್ ನನ್ನ ಮಕ್ಳ ಮದುವೆ ಆದಂಗಾತು. ಅದಕ್ಕೇ ನಾನು ಇವಾಗ ಸುಮ್ಮನೆ ನನ್ನ ಮಗಳನ್ನ ಹಂಗೆ ಮತ್ತೆ ಅವಳು ಹೆಂಗೆ ಇಷ್ಟ ಬಂದಂತೆ ಇರ್ಲೇಳು ಅಂತ ನಾನು ಕೈ ಬಿಟ್ಟಿದ್ದೀನಿ. ಯಾರ ಮಾತಾಡಾರಂತೆಲ್ಲ, ಊರಾಗೆಲ್ಲ ರೋಡ್ನಾಗೆಲ್ಲ ಮಾತಾಡಾರಂತೆ. ಅವ್ರ ಅಮ್ಮ ನಂಗೇನೆ ಆ ಪಿಳ್ಳೆನೂ ಯಾವಾಗಲೂ ಫೋನು ಫೋನು ಫೋನ ಮಾತಾಡ್ತಿರುತ್ತೆ, ಹಿಡ್ಕೊಂಡಿರುತ್ತೆ, ಯಾವಾಗಲೂ ಅಲ್ಲಿ ಕಿಸಿತಿರುತ್ತೆ ಅಂತಾರಂತೆ. ಅಂದ್ರೆ ಅಂಬ್ಲೇಳು, ಅಂಬ್ಲೇಳು. ಅಂಬರ್ಗೆಲ್ಲ ತಲೆ ಕೆಡಿಸ್ಕೋಬಾರ್ದು ನಾವು. ಅಂಬರ್ಗೆಲ್ಲ ನಾನು ತಲೆ ಕೆಡಿಸ್ಕೊಂಬಲ್ಲ ಬಿಡು.
ನಮ್ಮ ಥರ ಯಾರು ಇರೋಕ್ಕಾಗಲ್ಲ ಬಿಡಮ್ಮ. ಅದು ಇಲ್ಲೋಡು ಹೆಂಗೆ ಅಂತಂದರೆ ಜನ ಹೊಟ್ಟೆ ಉರಿ, ನಾವು ಚೆನ್ನಾಗಿರೋದು ನೋಡಿ ಹೊಟ್ಟೆ ಉರ್ಕೊಳ್ಳೋದು ಜಾಸ್ತಿ ಕಣಮ್ಮ. ಹೊಟ್ಟೆ ಉರಿ ಜನ ಜಾಸ್ತಿ. ಅದಕ್ಕಾಗಿ ಜನಗಳ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಾವಾಯ್ತು ನಮ್ಮ ಕೆಲಸ ಆಯ್ತು ಅನ್ನಂಗೆ ಇರಬೇಕೇ ಹೊರ್ತುನು ಜನಗಳ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಮಗೆ ತಲೆ ಕೆಟ್ಟ ಗೊಬ್ಬರ ಆಗುತ್ತೆ. ತಲೆ ಕೆಡಿಸ್ಕೊಬೇಡ. ನನ್ನ ತಂಗಿ ಯಾವತ್ತಿದ್ರೂ ಸ್ಮಾರ್ಟ್ ಆ್ಯಂಡ್ ಸ್ಟೈಲಿಶ್ ಆಗಿದ್ದಾಳೆ. ಯಾವತ್ತೂ ಅವಳು ಒಳ್ಳೆ ಫಾರಿನ್ಗೆ ಹೋಗೋಕ್ಕೆ ಸರಿಯಾಗಿರೋದು. ಇಲ್ಲೆಲ್ಲ ಅವಳು ಸರಿ ಹೋಗೋದಿಲ್ಲ ನನ್ನ ತಂಗಿ. ಫಾರಿನಲ್ಲಿ ಚೆನ್ನಾಗಿ ಎಲ್ಲ ನಗ್ತಾಳೆ, ಎಲ್ಲರ ಹತ್ರ ಸ್ಮೈಲ್ ಮಾಡ್ತಿರ್ತಾಳೆ. ನನ್ನ ತಂಗಿ ಎಲ್ಲರ ಹತ್ರ ನಗ್ನಗ್ತಾ ಹೆಂಗೆ ಮಾತಾಡ್ತಿರ್ತಾಳಲ್ವೇನಕ್ಕ ತಾರಕ್ಕ?
ಹ್ಞೂನಪ್ಪಿ, ಹ್ಞೂ, ಭಾಳ ಚೆನ್ನಾಗಿ ಮಾತಾಡ್ತಿರ್ತಾಳೆ ಕಣಪ್ಪಿ ಜೀವನ. ನಿನ್ನ ತಂಗಿ ಯಾರ ತಗನಾಗಲಿ ಇಷ್ಟು ಸ್ಮೈಲಾಗೆ ಯಾರನ್ನ ನೋಡಿ ಸ್ಮೈಲ್ ಮಾಡ್ತಾಳೆ. ಯಾರನ್ನಾದ್ರೂ ನೋಡಿ ಸ್ಮೈಲ್ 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 ರಾಣಿ, ಸ್ಮೈಲ್ ರಾಣಿ ಜೀವಿತ ಅವಳು. ಸ್ಮೈಲ್ ಕ್ವೀನ್ ಅಂತ ಇಡ್ಬೋದು. Smile queen Jeevitha, smile queen Jeevitha, smile queen Jeevitha. ಚೆನ್ನಾಗಿದೆ ಹೆಸರು ಅಂತಾರೆ.
ಹ್ಞೂ, ನಾನು ಹಂಗೆ ಹೇಳೋದು, ಸ್ಮೈಲ್ ಕ್ವೀನ್ ಅಂತಲೇ ಹೇಳೋದು ನನ್ನ ತಂಗಿನ ನಾನು.
ಯಾರು ತಗನಾತ ಅಲ್ಲಿ ಮಾಡ್ಕೊಂಡು ಹೆಂಗೆ ಚೆನ್ನಾಗಿ ನಗ್ನಗ್ತಾ ಹೆಂಗೆ ಮಾತಾಡ್ತಾಳೆ ಗೊತ್ತೇ ನಿನ್ನ ತಂಗಿ? ಭಾಳ ಚೆನ್ನಾಗಿ ಮಾತಾಡ್ತಾಳೆ. ಯಾವಾಗಲೂ ಹಂಗೆ ಭಾಳ ಚೆನ್ನಾಗಿ ಸ್ವೀಟಾಗಿ ಎಲ್ಲರ ತಗನು ಯಾರನ್ನ ನೋಡಿದ ತಕ್ಷಣ ಸಾಕು, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ. ನಮ್ಮ ತಗಾಗ್ಲಿ, ಯಾರ ತಗ ಗಂಡು ಮಕ್ಳು ತಗಾಗ್ಲಿ ಭಾಳ ಚೆನ್ನಾಗಿ ಮಾತಾಡ್ತಾಳೆ. ನಗ್ನಗ್ತಲೇನೆ ಯಾರ ತಗನಾಗ್ಲಿ ಹೆಂಗೆ ಮಾತಾಡ್ತಾಳೆ. ನನ್ನ ಗಂಡ ಗಲಾಟಿ, ಯಾವಾಗಲೂ ಫೋನ್ ಹಿಡ್ಕೊಂತಾಳೆ ಹಿಂಗೆ ಹಿಂಗೆ ಅಂತ. ನಾನು ನನ್ನ ಮಗಳನ್ನ ಇಷ್ಟಪಟ್ಟವ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವಳು ಯಾರನ್ನ ಇಷ್ಟಪಡ್ತಾಳೋ ಅವಳಿಗೆ ಕೊಡ್ತೀನಿ. ಅವಳ ಹಣೆ ಬರ್ದಾಗಿದ್ರೆ ಹೋಗ್ಲಿ, ಅವಳು ಆಗಲಿಲ್ಲ, ಅವಳ ಹಣೆ ಬರ್ದಾಗಿದ್ದಂಗೆ ಆಗುತ್ತೆ ಅಷ್ಟೇನೆ. ಯಪ್ಪ, ದುಡಿಯೋದಕ್ಕೆ ಇನ್ನೇನು ಮದುವೆ ಮಾಡಲಿಲ್ಲ ಆಗಲಿಲ್ಲ. ನಮ್ಮ ಅಯ್ಯಪ್ಪನೇನು ನಾವು ಯಾಕೆ ಹೋಗಿ ಕೇಳಿಲ್ಲ ಮನೆಯಾಗ. ನಮ್ಮ ಹುಡುಗಂದು ನಮ್ಮ ಅಮ್ಮನಿದೆ ಲೆಕ್ಕ ನನಗೆ. ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.